ನಮಸ್ಕಾರ ಸ್ನೇಹಿತರೆ, ಈ ದಿನ ನಾನು ನಮ್ಮ ಮನೆಗಳಲ್ಲಿ ಉಪಯೋಗಿಸ್ತಕ್ಕಂತಹ ಸಿಂಗಲ್ ಫೇಸ್ ಡಿಜಿಟಲ್ ಮೀಟರ್ನ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಬಯಸ್ತೇನೆ.
ನೋಡಿ ಸ್ನೇಹಿತರೆ, ಇದು ನಮ್ಮ ಮನೆಗಳಲ್ಲಿ ಸಾಮಾನ್ಯವಾಗಿ ಉಪಯೋಗಿಸ್ತಕ್ಕಂತಹ ಸಿಂಗಲ್ ಫೇಸ್ ಮೀಟರ್ ಆಗಿರ್ತದೆ. ಇದನ್ನು ನಾವು ಫಸ್ಟಿಗೆ ಹೇಗೆ ನಾರ್ಮಲ್ ಮೋಡಿಗೆ ತಗೊಂಡು ಬರೋದು ಅಂತಂದರೆ, ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಬ್ಲ್ಯಾಕ್ ಬಟನನ್ನು ಒಂದು ಸಲ ಪ್ರೆಸ್ ಮಾಡಬೇಕು. 00 ಅಂತೇಳಿ ಕಾಣಿಸುತ್ತೆ. ಮತ್ತೆ ಒಂದು ಸಲ ಪ್ರೆಸ್ ಮಾಡಿ, ಇದು ನೋಡಿ ಈಗ ಸೀರಿಯಲ್ ನಂಬರ್ ಅಂತ ಕಾಣಿಸ್ತಾ ಇದೆ. ಸೀರಿಯಲ್ ನಂಬರ್ ಅಂತಂದರೆ ನಿಮ್ಮ ಈ ಮೀಟರಿನ ಸೀರಿಯಲ್ ನಂಬರ್. ಅಂದರೆ ನಮ್ಮ ಈ ಮೀಟರಿಗೆ ಒಂದು ಸೀರಿಯಲ್ ನಂಬರ್ನ ಕೊಟ್ಟಿರ್ತಾರೆ. ಈ ಸೀರಿಯಲ್ ನಂಬರ್ ಮುಖಾಂತರವೇ ನಮಗೆ ಬಿಲ್ಲಿಂಗ್ ಕೂಡ ಆಗುವಂಥದ್ದು. ನೋಡಿ, ಮತ್ತೆ ಇನ್ನೊಮ್ಮೆ ಪ್ರೆಸ್ ಮಾಡಬೇಕು. ಮಾಡಿದಾಗ ಈ ಡೇಟ್, ನಾವು ಯಾವಾಗ ಮೀಟ್ರನ್ನು ಚೆಕ್ ಮಾಡ್ತಾ ಇದ್ದೀವಿ ಅನ್ನುವ ಡೇಟ್ ಕಾಣಿಸ್ತದೆ. ನಾನಿವತ್ತು 11/8/2024ನೇ ತಾರೀಕು ಪ್ರೆಸ್ ಚೆಕ್ ಮಾಡಿ ನೋಡ್ತಾ ಇದ್ದೇನೆ. ಮತ್ತು ಇದನ್ನು ಇನ್ನೊಂದು ಸಲ ಚೆಕ್ ಮಾಡಿದಾಗ ಈಗಿನ ಟೈಮ್, ಲೈವ್ ಟೈಮನ್ನು ತೋರಿಸ್ತಾ ಇದೆ. ಬೆಳಗ್ಗೆ 7:32:34 ಆಗಿದೆ. ನೀವು ಇದನ್ನು ನಿಮ್ಮ ಮೀಟ್ರಲ್ಲಿ ಕೂಡ ಚೆಕ್ ಮಾಡ್ಕೊಳ್ಬೋದು, ನೀವು ಚೆಕ್ ಮಾಡ್ತಿರುವ ಟೈಮ್ ಏನಿದೆ, ಡೇಟ್ ಏನಿದೆ ಅನ್ನುವಂಥದ್ದನ್ನು. ಮತ್ತು ಇನ್ನೊಮ್ಮೆ ಪ್ರೆಸ್ ಮಾಡೋಣ. ನೋಡಿ, ಇಲ್ಲಿ KWH ಅಂತ ಕಾಣುತ್ತೆ. KWH ಅಂದರೆ ಕಿಲೋವ್ಯಾಟ್ ಹವರ್ ಅಂತ ಹೇಳುವಂತಹ ಅರ್ಥ. ಅಂತಂದರೆ ನೀವು ಈ ಮೀಟರನ್ನು ಫಿಕ್ಸ್ ಮಾಡಿದಲ್ಲಿಂದ ಇವತ್ತಿನ ತನಕ ಏನು ಮೀಟರ್ ರೀಡ್ ಆಗಿದೆ, ರನ್ ಆಗಿದೆ ಅನ್ನುವಂಥದ್ದು, ಅಂದರೆ ಕರೆಂಟನ್ನು ನೀವೇನು ಉಪಯೋಗಿಸಿದ್ದೀರಾ ಅನ್ನುವಂಥದ್ದು ಈ ಮೀಟರ್ನಲ್ಲಿ ಕಾಣಿಸ್ತದೆ. ಅಂದರೆ ಇದು ಫಿಕ್ಸ್ ಮಾಡಿದಲ್ಲಿಂದ ಇವತ್ತಿನ ತನಕ 1594 ಯೂನಿಟ್ಗಳನ್ನು ಬಳಸಿದ್ದೀನಿ ಅನ್ನುವಂಥದ್ದನ್ನು ತೋರಿಸ್ತದೆ. ನೋಡಿ, ಮತ್ತೆ ಇದನ್ನು ಪ್ರೆಸ್ ಮಾಡಿದಾಗ 1.92 ಕಿಲೋವ್ಯಾಟ್ MD ಅಂತೇಳಿ ತೋರಿಸ್ತಾ ಇದೆ. ಇದು ಮ್ಯಾಕ್ಸಿಮಮ್ ಡಿಮಾಂಡ್, ನಾವು ಒಂದು ತಿಂಗಳಲ್ಲಿ ಉಪಯೋಗಿಸ್ತಕ್ಕಂತಹ ಮ್ಯಾಕ್ಸಿಮಮ್ ಕರೆಂಟ್ ಕನ್ಸಂಪ್ಷನ್ ಬಗ್ಗೆ ಇದು ಮಾಹಿತಿ ಕೊಡ್ತದೆ. ಮತ್ತು ಇನ್ನೊಮ್ಮೆ ಪ್ರೆಸ್ ಮಾಡೋಣ. ನೋಡಿ, ಇದು 1B kilowatt hour ಅನ್ನುವಂಥದ್ದು ತೋರಿಸ್ತಾ ಇದೆ. ಇದೇನು ಅಂತಂದರೆ, ಈಗ ನಾವಿವತ್ತು ಈಗ ಆಗಸ್ಟ್ ತಿಂಗಳಲ್ಲಿ ಚೆಕ್ ಮಾಡ್ತಾ ಇದ್ದೀವಲ್ವ, ಇದು ಆಗಸ್ಟ್ನ ಹಿಂದಿನ ತಿಂಗಳು ಅಂದರೆ ಜುಲೈ ತಿಂಗಳ ಒಂದು ಮಾಹಿತಿಯನ್ನು ಕೊಡ್ತದೆ. ಜುಲೈ 30ಕ್ಕೆ ಅಥವಾ ಅಂತ್ಯಕ್ಕೆ, ತಿಂಗಳಿನ ಅಂತ್ಯಕ್ಕೆ ಎಷ್ಟು ಕರೆಂಟನ್ನು ನಾವು ಟೋಟಲಾಗಿ ಉಪಯೋಗಿಸಿದ್ದೀವಿ ಅನ್ನುವಂಥದ್ದು. ಮತ್ತು ನೋಡಿ, 2B ಅಂತೇಳಿ ತೋರಿಸ್ತಾ ಇದೆ. ಅಂದರೆ ಇದು ಅಂದರೆ ಈ ಆಗಸ್ಟ್ ತಿಂಗಳಿಂದ ಕಳೆದ ಹಿಂದಿನ 6 ತಿಂಗಳುಗಳ ತನಕ ಅಂತಂದರೆ ಇದು ಆಗಸ್ಟ್ ಹಿಂದಿನ ತಿಂಗಳು ಅಂದರೆ ಇಲ್ಲಿ 1 ಅಂತೇಳಿ ಬಂದರೆ ಅದು ಜುಲೈ ಆಗಿರ್ತದೆ. ಅದರ ಹಿಂದೆ 2 ಅಂತಂದರೆ ಜೂನ್, ಹೀಗೆ ಮೇ, ಹೀಗೆ ಇದರ ಹಿಂದಿನ 6 ತಿಂಗಳುಗಳ ತನಕ ಇರತಕ್ಕಂತಹ ಒಂದು ನಂಬರ್ಸನ್ನು ತೋರಿಸುತ್ತೆ. ನೋಡಿ, 6 ಅಂತಂದರೆ ಈ ಆಗಸ್ಟಿಂದ ಹಿಂದಿನ 6 ತಿಂಗಳ ತನಕ ನಾವು ಏನು ನಮ್ಮ ಮೀಟ್ರ್ ಓಡಿತ್ತು ಅಂತೇಳಿ ನಾವು ಚೆಕ್ ಮಾಡ್ಕೋಬೋದು. ಮತ್ತು ನೋಡಿ, ಇದು ಹೀಗೆ 1 BMD ಅಂತಂದರೆ 1.44 ಅಂತಿದೆ. ಇದು ಕಳೆದ ತಿಂಗಳು ಏನು maximum demand MD, maximum demand ಏನಿತ್ತು ಅನ್ನುವಂಥದ್ದು, ಅಂದರೆ ನಾವು ಮ್ಯಾಕ್ಸಿಮಮ್ ಉಪಯೋಗಿಸಿದಂತಹ ಒಂದು ಕರೆಂಟನ್ನು ನಮಗಿಲ್ಲಿ ತೋರಿಸುತ್ತೆ. ಮತ್ತು ಇದು 2 BMD ಅಂತೇಳಿ ಬರ್ತಾ ಇದೆ ಅಂತಂದರೆ, ಮತ್ತು ನಾನು ಆಗಲೇ ಹೇಳಿದಾಗೆ ಕಳೆದ 6 ತಿಂಗಳುಗಳ ಹಿಂದಿನ ಒಂದು ಮ್ಯಾಕ್ಸಿಮಮ್ ಡಿಮಾಂಡ್ ಅಂದರೆ ಮ್ಯಾಕ್ಸಿಮಮ್ ಕನ್ಸಂಪ್ಷನ್ ನಾವೇನು ಮಾಡಿರ್ತೀವಿ ಅದರ ಬಗ್ಗೆ ತಿಳಿಸುತ್ತೆ. ಇಲ್ಲಿ ಕಳೆದ 6 ತಿಂಗಳುಗಳ ರೀಡಿಂಗ್, ಟೋಟಲ್ ರೀಡಿಂಗು ತೋರಿಸುತ್ತೆ. ಹಾಗೆ ನಾವು ತಿಂಗಳಿನಲ್ಲಿ ಅವರೇಜ್ ಅಂದರೆ ಎಷ್ಟು ಉಪಯೋಗಿಸ್ತೀವಿ ಅನ್ನುವಂಥದ್ದನ್ನು ಕೂಡ ತೋರಿಸ್ಕೊಡ್ತಾ ಇದೆ. ನೋಡಿ, ಮತ್ತು ಇಲ್ಲಿ ಇದು ವೋಲ್ಟ್ ಅಂದರೆ ಮ್ಯಾಕ್ಸಿಮಮ್ ಇವಾಗ ಎಷ್ಟು ಕರೆಂಟ್ ಇಲ್ಲಿಗೆ ಈ ಮೀಟ್ರ್ ಬೋರ್ಡಿಗೆ ಸಪ್ಲೈ ಆಗ್ತಾ ಇದೆ ಅನ್ನುವಂಥದ್ದನ್ನು ತೋರಿಸ್ತಾ ಇದೆ. 208 ವೋಲ್ಟ್ ಸದ್ಯಕ್ಕೆ ಕರೆಂಟ್ ಬರ್ತಾ ಇದೆ. 207, 208 ಅಂತೇಳಿ ಫ್ಲಕ್ಚುಯೇಷನ್ ಇದೆ ಅಂತಂದರೆ ಅದು ಹೆಚ್ಚು ಕಮ್ಮಿ ಆಗ್ತಾ ಇರ್ತದೆ. ಸ್ನೇಹಿತರೆ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ ನೋಡಿ. ನೋಡಿ, ಇದು SL ಅಂದರೆ ಸೀರಿಯಲ್ ನಂಬರ್. ಮತ್ತು ಇನ್ನೊಮ್ಮೆ ಪ್ರೆಸ್ ಮಾಡಿದಾಗ ಡೇಟ್ ಬರ್ತದೆ, ಅಂದರೆ ಪ್ರೆಸೆಂಟ್ ಡೇಟ್. ಮತ್ತು ಟೈಮ್, ನಾವೀಗ ಚೆಕ್ ಮಾಡ್ತಾ ಇರುವಂತಹ ಟೈಮ್. ಮತ್ತು ಕಿಲೋವ್ಯಾಟ್ ಅವರ್ ಅಂದರೆ ಟೋಟಲ್ ಈ ಮೀಟರನ್ನು ನಾವು ಫಿಕ್ಸ್ ಮಾಡಿದಲ್ಲಿಂದ ಇಲ್ಲಿನ ತನಕ ಏನು ಮೀಟರ್ ರನ್ ಆಗಿದೆ ಅನ್ನುವಂತಹ ಮಾಹಿತಿ ಕಿಲೋವ್ಯಾಟ್ ಅವರ್. ಮತ್ತು MD maximum demand ಅನ್ನುವಂಥದ್ದು. ಈ ಮ್ಯಾಕ್ಸಿಮಮ್ ಡಿಮಾಂಡ್ ಅನ್ನುವಂಥದ್ದನ್ನು ನಾವು ಸ್ವಲ್ಪ ಎಚ್ಚರ ಮಾಡ್ಕೋಬೇಕು. ಅಂತಂದರೆ ನಮಗೆ ಎಷ್ಟು ಮ್ಯಾಕ್ಸಿಮಮ್ ಡಿಮಾಂಡ್ ಫಿಕ್ಸ್ ಆಗಿದೆ ಅಷ್ಟೇ ಉಪಯೋಗಿಸಬೇಕು. ಅದಕ್ಕಿಂತ ಜಾಸ್ತಿ ಉಪಯೋಗಿಸಿದಲ್ಲಿ ಅದಕ್ಕೆ ದಂಡ ಬೀಳುವ ಸಾಧ್ಯತೆ ಇರ್ತದೆ. ಅಂದರೆ ನಮಗೆ ಗೃಹ ಬಳಕೆಗೆ ಪ್ರತಿ ತಿಂಗಳು ಉದಾಹರಣೆಗೆ 1 ಕಿಲೋವ್ಯಾಟ್, 2 ಕಿಲೋವ್ಯಾಟ್, 3 ಕಿಲೋವ್ಯಾಟ್ ಈ ಥರ ಕೊಟ್ಟಿರ್ತಾರೆ. ಅದರಷ್ಟೇ ಬಳಸಬೇಕು. ಅದಕ್ಕಿಂತ ಜಾಸ್ತಿ ಬಳಸಿದ್ದೇ ಆದರೆ ನಮಗೆ ದಂಡ ಕೂಡ ಬೀಳುತ್ತೆ. ಆಮೇಲೆ ಇದು ಕಳೆದ ತಿಂಗಳು 1 BKWH ಅಂದರೆ ಕಳೆದ ತಿಂಗಳಿನ ಒಂದು ಟೋಟಲ್ ರೀಡಿಂಗ್. ಇದು ಹೀಗೆ ಹಿಂದಿನ 6 ತಿಂಗಳುಗಳ ತನಕ ಇರತಕ್ಕಂತಹ ರೀಡಿಂಗ್. ನೋಡಿ, 6. ಇದು 1 ಅಂತಂದರೆ 1 MD maximum demand ಅಂತಂದರೆ ಕಳೆದ ತಿಂಗಳಿನ ಮ್ಯಾಕ್ಸಿಮಮ್ ಡಿಮಾಂಡ್. ಹೀಗೆ ಕಳೆದ 6 ತಿಂಗಳಿನ ತನಕವೂ ಕೂಡ ಈ ಥರ ನಾವು ಚೆಕ್ ಮಾಡ್ಕೋಬೋದು. 6 ಅಂದರೆ ಕಳೆದ 6 ಅಂದರೆ 6 ತಿಂಗಳ ಹಿಂದಿನ ಒಂದು ಮ್ಯಾಕ್ಸಿಮಮ್ ಡಿಮಾಂಡ್ ಆಗಿರ್ತದೆ. ಇದು ವೋಲ್ಟ್ ಕರೆಂಟ್, ಪ್ರೆಸೆಂಟ್ ವೋಲ್ಟ್ ಎಷ್ಟು ಕರೆಂಟ್ ಬರ್ತಾ ಇದೆ ಅನ್ನುವಂಥದ್ದು. ಸ್ನೇಹಿತರೆ, ಇದಿಷ್ಟು ಒಂದು ಸಿಂಗಲ್ ಫೇಸ್ ಮೀಟರಿನ ಸಂಪೂರ್ಣ ಮಾಹಿತಿ. ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ. ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.